ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ, ವರಮಹಾಲಕ್ಷ್ಮಿ ಹಬ್ಬದ ಶುಭ ಕಾಮನೆಗಳನ್ನು ಕೂಡ ಎಲ್ಲರಿಗೂ ತಿಳಿಸ್ತಾ, ಎಲ್ಲರೂ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ, ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪ್ರಾಪ್ತ ಮಾಡಿಕೊಂಡಿದ್ದೀರಿ ಅಂತ ಕೂಡ ನಂಬಿ ಇವತ್ತು ಕೆಲವು ಟಿಪ್ಸ್ನ ಕೊಡ್ತಾ ಇದ್ದೀನಿ ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ. ನಾನು ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಯನ್ನು ಮನೆಗೆ ಕರೀರಿ ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಹಾಗೆ ವೈಭವ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡೋ ವಿಧಾನನ ನಿನ್ನೆಯ ಸಂಚಿಕೆಯಲ್ಲಿ ತಿಳಿಸಿದೆ. ಹಾಗೆ ಇವತ್ತು ಎಲ್ಲರ ಮನೆಯಲ್ಲಿ ಹೋದಾಗ ಒಂದು ವಿಶೇ ವಿಶೇಷವಾದ ಗಿಡ ಇರುತ್ತೆ. ಏನು ಅಂದರೆ ಮನಿ ಪ್ಲ್ಯಾಂಟ್. ಆ ಮನಿ ಪ್ಲ್ಯಾಂಟನ್ನು ಏನು ಮಾಡ್ತೀರಿ, ಒಂದು ಲೋಟ ನೀರಲ್ಲಿ ಆಗಲಿ ಅಥವಾ ಒಂದು ಪಾಟಲ್ಲಿ ನೀರಲ್ಲಿ ಹಾಕ್ಬಿಟ್ಟು ಆ ಮನಿ ಪ್ಲ್ಯಾಂಟನ್ನು ಬೆಳೆಸ್ತಾ ಇರುತ್ತೆ. ಆ ಮನಿ ಪ್ಲ್ಯಾಂಟ್ ಬೆಳೀತಾ ಇರುತ್ತೆ, ಎಡ್ಡ ದಿಡ್ಡಿ ಕೆಳಗಡೆ ಮೇಲ್ಗಡೆ ಎಲ್ಲ ಕಡೆ ಹರಡ್ಬಿಟ್ಟಿರುತ್ತೆ. ಎಷ್ಟೋ ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ. ಮನಿ ಪ್ಲಾಂಟು ಚೆನ್ನಾಗಿ ಬರ್ತಾ ಇದೆ, ನಮ್ಮ ಮನೇಲಿ ಚೆನ್ನಾಗಿ ದುಡ್ಡು ಬರ್ತಾ ಇದೆ ಅಂತಲೇ ಅಂದ್ಕೊಳ್ತೀರಿ. ಬರ್ತಾ ಇರೋ ದುಡ್ಡು ಎಲ್ಲಿ ಹೋಗ್ತಾ ಇದೆ ಅಂತಲೇ ಗೊತ್ತಾಗಲ್ಲ ಅಂತಲೂ ಆಮೇಲೆ ಹೇಳ್ತಾ ಇರುತ್ತೆ. ಈ ಮನಿ ಪ್ಲಾಂಟ್ ವಿಶೇಷ, ಮನಿ ಪ್ಲಾಂಟ್ ಅದರ ಹೆಸರೇ ಹಣವನ್ನು ಉಂಟು ಮಾಡುವಂತಹ ಗಿಡ. ಮುಂಚೆ ಹೇಳ್ತಾ ಇದ್ರು ನಾವೇನು ಗಿಡ ಹಾಕಿದೀವಾ ಅಂತ. ಆದರೆ ವಾಸ್ತು ಒಂದು ವಿಚಾರವಾಗಿ ಮನೆಯಲ್ಲಿ ಈ ಗಿಡ ಇದ್ದರೆ ವಾಸ್ತು ದೋಷಗಳ ನಿವಾರಣೆ ಆಗುತ್ತೆ ಅಂತ ಹೇಳಿ ಒಂದು ನಂಬಿಕೆ. ಈ ಮನಿ ಪ್ಲಾಂಟನ್ನು ನೀರಲ್ಲಿಡೋದ್ರಿಂದ ಏನಾಗತ್ತೆ, ನೀರು ಹರಿದ ಹಾಗೆ ನೀರಲ್ಲಿ ದುಡ್ಡು ಹೇಗೆ ಹೋಗುತ್ತೆ ಹಾಗೆ ನಮ್ಮಿಂದ ಖರ್ಚಾಗ್ತಾ ಹೋಗುತ್ತೆ. ಅದರಿಂದ ಇವತ್ತು ಶುಕ್ರವಾರ ಮಹಾಲಕ್ಷ್ಮಿ ಬೇರೆ ಮನೆಗೆ ಬಂದಿದ್ದಾಳೆ, ನೀವು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಬಹಳ ಇನ್ನೊಂದು ಎಚ್ಚರಿಕೆ ವಿಚಾರ ಹೇಳ್ತೀನಿ. ಇವತ್ತು ಇಟ್ಬಿಟ್ಟು ಸಾಯಂಕಾಲ ಕದಲಿಸ್ಬಿಡ್ತೀವಿ ಅಂತ ಮಾಡಬೇಡಿ. ಯಾಕಂದರೆ ನಾಳೆ ಶನಿವಾರ ಗೋವಿಂದ ಬರ್ತಾನೆ ಮನೆ ಒಳಗಡೆ. ಲಕ್ಷ್ಮೀ ನರಸಿಂಹ ಅಂತಾರೆ, ಗೋವಿಂದ ಅಂತಾರೆ, ಸೀತಾರಾಮ ಅಂತಾರೆ. ಒಟ್ಟಲ್ಲಿ ವಿಷ್ಣುವಿನ ಅಂಶದ ರೂಪದಲ್ಲಿ ಸಾಕಷ್ಟು ಜನ ಮನೆಯಲ್ಲಿ ಇವತ್ತು ಶನಿವಾರದಲ್ಲಿ ಆಚರಣೆಯನ್ನು ಮಾಡುವಂತಹ ವಿಶೇಷ ಇರುತ್ತೆ. ನೀವು ಯಾರು ಮಾಡಿ ಬಿಡಿ, ಆ ಶ್ರೀನಿವಾಸ, ಗೋವಿಂದ, ವೆಂಕಟೇಶ, ನರಸಿಂಹ ಯಾವ ರೂಪದಲ್ಲಾದರೂ ಮನೆಗೆ, ಭೂಮಿಗೆ ಬರ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಮಹಾಲಕ್ಷ್ಮಿ ಇದ್ದಾಳೆ ಅಂತಂದರೆ ಓಡೋಡಿ ಬರ್ತಾನೆ. ಎಲ್ಲಿ ಗೋವಿಂದನ ಕರೀತಾರೋ ಅಲ್ಲಿ ಲಕ್ಷ್ಮಿ ಬರ್ತಾಳೆ, ಎಲ್ಲಿ ಲಕ್ಷ್ಮೀನ ಕರೀತಾರೋ ಅಲ್ಲಿ ಗೋವಿಂದ ಬರ್ತಾನೆ. ಅದರಿಂದ ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪ್ರಾಪ್ತ ಮಾಡಿಕೊಳ್ಳೋದಕ್ಕೆ ಬಹಳ ವಿಶೇಷವಾಗಿರುವಂತಹ ಮಾಸ ಶ್ರಾವಣ ಮಾಸ. ಅದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಬರುವಂತಹ ಶ್ರಾವಣ ಶನಿವಾರ ಬಹಳ ವಿಶೇಷವಾಗಿರುತ್ತೆ. ಅದರಿಂದ ಯಾರು ಕದಲಿಸೋಕ್ಕೆ ಹೋಗಬೇಡಿ. ಶನಿವಾರ ಮಧ್ಯಾಹ್ನದ ನಂತರ ಆ ಮಹಾಲಕ್ಷ್ಮಿಯನ್ನು ಕದಲಿಸಿ ಪೂಜೆ ಆದಮೇಲೆ ಅಯ್ಯೋ ನಮಗೆ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅದಕ್ಕೆ ತೆಗೆದ್ಬಿಟ್ವಿ ಅನ್ಬೇಡಿ. ನಿಮಗೆ ಇಟ್ಕೊಳ್ಳೋಕ್ಕೆ ಎಷ್ಟು ಜಾಗ, ನೀವು ಮಲ್ಕೊಳ್ಳೋಕ್ಕೆ ಎಷ್ಟು ಜಾಗ ಬೇಕೋ ಅಷ್ಟು ಇಟ್ಕೊಂಡು ಉಳಿದಿದ್ದು ಜಾಗದಲ್ಲೇ ಬೇಕಾದರೆ ಅಮ್ಮನ್ನ ಕೂಡಿಸಿ, ಒಂದು ಸಣ್ಣದಾದ ಜಾಗದಲ್ಲೇ ಕೂಡಿಸಿ ಅವಳನ್ನ. ಇಷ್ಟಾಗಲ ಮನೆ ತುಂಬ ಅಲಂಕಾರ ಮಾಡಬೇಕು ಅಂತ ಏನಿಲ್ಲ, ನಾನು ಅವಾಗಲೇ ಹೇಳಿದ್ದೀನಿ ಹಿಂದಿನ ಸಂಚಿಕೆಯಲ್ಲಿ. ಅದರಿಂದ ಶನಿವಾರದವರೆಗೂ ಕೂಡ ಯಾರು ಕಲಶವನ್ನು ಕದಲಿಸಬೇಡಿ. ಫೋಟೋ ಇಟ್ಟಿದ್ರು ಕೂಡ ಅದನ್ನು ಕದಲಿಸಬೇಡಿ. ಶುಕ್ರವಾರ ಸಾಯಂಕಾಲ ಪೂಜೆ ಮಾಡಿ, ಶನಿವಾರ ಪೂಜೆ ಮಾಡಿ, ಮೂರು ಪೂಜೆಗಳು ಅಂತ ಹೇಳ್ತಾರೆ. ಶುಕ್ರವಾರ ಬೆಳಗ್ಗೆ ಮತ್ತು ಶುಕ್ರವಾರ ಸಂಧ್ಯಾಕಾಲ ಮತ್ತು ಶನಿವಾರ ಪ್ರಾತಃ ಕಾಲದಲ್ಲಿ ಮೂರು ಪೂಜೆಗಳಾದರೂ ಮಾಡಲೇಬೇಕು ಅಂತ ಹೇಳ್ತಾರೆ. ಪೂಜೆ ಆದ ನಂತರ ನಿಮ್ಮ ಶಕ್ತಿಯಾನುಸಾರ ಏನು ಬೇಕೋ ಮಾಡಿ. ಈ ಮನಿ ಪ್ಲಾಂಟ್ ವಿಚಾರಕ್ಕೆ ಬಂದಾಗ ಲಕ್ಷ್ಮಿಯನ್ನು ಕಟ್ಟು ಹಾಕೊಳ್ಳುವಂತಹ ಒಂದು ವಿಚಾರ. ಏನು ಕಟ್ಟು ಹಾಕೊಳ್ಳೋದು ಅಂದರೆ ಅವಳನ್ನು ಕಟ್ಟು ಹಾಕಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ. ಯಾಕಂದರೆ ಅವಳು ಈರೇಳು ಲೋಕಗಳ ರಾಣಿ, ಅವಳನ್ನು ನಾವು ಹಿಡಿದು ಹಿಡ್ತೀವಿ ಅನ್ನೋದು ಶುದ್ಧವಾದ ಅಜ್ಞಾನದ ಮಾತೇ ಆಗಿರುತ್ತೆ. ಆದರೆ ಒಂದು ಪ್ರಯತ್ನ, ಅಮ್ಮ ನಮ್ಮ ಮನೆ ಬಿಟ್ಟು ಹೋಗಬೇಡ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಅಂತಹ ಒಂದು ವಿಧಾನ ಏನಪ್ಪ ಅಂದರೆ, ಯಾರ್ಯಾರು ನೀರನ್ನು ನೀರಲ್ಲಿ ಮನಿ ಪ್ಲಾಂಟನ್ನು ಇಟ್ಟಿದ್ದೀರಿ ಅವರೆಲ್ಲ ತೆಗೆದು ಒಂದು ಪಾಟಲ್ಲಿ ಮಣ್ಣು ಹಾಕಿ ಆ ಮಣ್ಣಲ್ಲಿ ಮನಿ ಪ್ಲಾಂಟನ್ನು ಇಡಿ. ಅದಕ್ಕೆ ನಿತ್ಯ ನೀರು ಹಾಕ್ತಾ ಬನ್ನಿ. ಆವಾಗ ನೋಡಿ ನಿಮ್ಮ ಮನೆಯಲ್ಲಿ ಆಗುವಂತಹ ಬದಲಾವಣೆ, ಮಹಾಲಕ್ಷ್ಮಿಯ ಅನುಗ್ರಹ ಹೇಗೆ ಬರುತ್ತೆ ಅನ್ನೋದನ್ನು ನೀವು ನೋಡಿ. ಹಾಗೆ ನಾನು ಹೇಳಿರ್ತೀನಿ, ನಾಣ್ಯಗಳನ್ನು ಪೂಜೆ ಮಾಡಿ ಕನಕಧಾರ ಸ್ತೋತ್ರದಿಂದ ಪ್ರಾರ್ಥನೆ ಮಾಡಿಕೊಳ್ಳಿ ಅಂತ ಹೇಳಿರ್ತೀನಿ. ಆ ನಾಣ್ಯಗಳನ್ನೆಲ್ಲವನ್ನು ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಅವಳ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳಿ. ಆ ನಾಣ್ಯಗಳಿಂದ ಮನೆಯಲ್ಲಿ ನಿಮಗೆ ಏನು ಬೇಕೋ ಬೆಳ್ಳಿಯ ಪದಾರ್ಥಗಳಾಗಲಿ, ಬಂಗಾರದ ವಸ್ತುಗಳಾಗಲಿ, ಅಥವಾ ಹೆಣ್ಣು ಮಕ್ಕಳಿಗೆ ಸೀರೆ ರವಿಕೆಗಳನ್ನು ತರೋದಾಗಲಿ ಮಾಡಿಕೊಂಡು ಅದನ್ನು ಸದುಪಯೋಗ ಮಾಡಿಕೊಳ್ಳಿ. ಸ್ವಲ್ಪ ಹಣವನ್ನು, ಸ್ವಲ್ಪ ನಾಣ್ಯಗಳನ್ನು ಉಳಿಸ್ಕೊಳ್ಳಿ. ಆ ನಾಣ್ಯವನ್ನು ಮಹಾಲಕ್ಷ್ಮಿಯ ಪ್ರಸಾದ ಅಂತ ಹೇಳಿ ಮತ್ತೆ ಅದೇ ಟ್ರಂಕಲ್ಲಿ ನಾನು ಏನು ಹೇಳ್ಕೊಟ್ಟಿದ್ದೆ, ಹನ್ನೊಂದು ಏಲಕ್ಕಿ, ಹನ್ನೊಂದು ಲವಂಗ, ಹನ್ನೊಂದು ಕಮಲಾಕ್ಷಿ ಬೀಜದ ಜೊತೆಯಲ್ಲಿ ಆ ತಾಯಿಯನ್ನು ನೆಲೆಸೋ ಹಾಗೆ ಮಾಡಿ, ಅವಳ ಒಳಗಡೆ ಬಂದ ತಕ್ಷಣ ಅವಳಿಗೆ ಬೇಕಾಗಿರುವಂತಹ ಮಂಗಳ ದ್ರವ್ಯಗಳು ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳಿಗೆ ಬಹಳ ಖುಷಿ ಸಿಗೋದು ಯಾವುದಪ್ಪ ಅಂತಂದರೆ ಸುಗಂಧ ದ್ರವ್ಯಗಳು ಮತ್ತು ಮಂಗಳ ದ್ರವ್ಯಗಳು. ಅರಿಶಿನ, ಕುಂಕುಮ, ಚಂದ್ರ, ಕಾಡಿಗೆ, ಹೂವು, ವೀಳ್ಯದೆಲೆ, ಅಡಿಕೆ. ಹಾಗೆ ಸುಗಂಧ ದ್ರವ್ಯ ಅಂತಂದರೆ ಇವಾಗ ಸೆಂಟು, ಪರ್ಫ್ಯೂಮ್ಸ್ ಬರುತ್ತೆ. ಹಿಂದಿನ ಕಾಲದಲ್ಲಿ ಗಂಧದ ಎಣ್ಣೆಯನ್ನು ಕೊಡ್ತಾಯಿದ್ರು. ಇವತ್ತು ನಾವು ಗಂಧದ ಎಣ್ಣೆ ತೊಗೊಳೋದಕ್ಕಾಗೋದಿಲ್ಲ. ಪರ್ಫ್ಯೂಮ್ಸ್ ಏನು ರೋಸ್ ವಾಟರ್ ಆಗಲಿ ಅಥವಾ ಯಾವುದೋ ಒಂದು ಸುಗಂಧ ದ್ರವ್ಯಗಳನ್ನು ಆ ಒಂದು ಪೆಟ್ಟಿಗೆಯಲ್ಲಿ ಸಿಂಪಡಿಸಿ ಅವಳನ್ನು ಪವಳಿಸೋ ಹಾಗೆ ಮಾಡಿ. ಯಾವುದೇ ಕಾರಣಕ್ಕೂ ಶುಕ್ರವಾರ ಕದಲಿಸಬೇಡಿ. ಶನಿವಾರ ಮಧ್ಯಾಹ್ನದ ನಂತರ ಮೂರು ಗಂಟೆ ಆದ ನಂತರ ಮತ್ತೆ ಆ ತಾಯಿಗೆ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಕೈಲಾದ ಹಾಲು ಹಣ್ಣು ನೈವೇದ್ಯ ಮಾಡಿ, ಆರತಿಯನ್ನು ಮಾಡಿ ಕದಲಿಸಿ ಆ ನಾಣ್ಯಗಳನ್ನು ತಗೊಂಡು ಬಂದು ನಿಮ್ಮ ಪೆಟ್ಟಿಗೆಯಲ್ಲಿ ಇಟ್ಕೊಳ್ಳಿ. ಏನು ದೇವಿಗೆ ಉಪಯೋಗಿಸಿರ್ತೀರಿ, ಹಣ್ಣು ಅಥವಾ ಹೂವಿನ ಮಾಲೆಗಳು, ಏನೇನು ನೀವು ನಿಮ್ಮ ಪದ್ಧತಿ ಅನುಸಾರವಾಗಿ ಮಾಡಿರ್ತೀರಿ, ಆ ಹೂವಿನ ಮಾಲೆಗಳನ್ನೆಲ್ಲ ಶನಿವಾರ ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ. ಭಾನುವಾರ ಅದನ್ನು ಯಾವುದಾದ್ರೂ ತುಳಿದೇ ಇರುವಂತಹ ಜಾಗದಲ್ಲಿ ತೊಗೊಂಡು ಹೋಗಿ ಹಾಕಿ. ಕಸದವ್ರು ಬರ್ತಾರೆ, ಎತ್ಕೊಂಡು ಹೋಗ್ತಾರೆ ಕಾರ್ಪೊರೇಷನ್ ಅವರು ಅಂತ ಎತ್ಕೊಂಡೋಗಿ ತಿಪ್ಪೆಗೆ ಹಾಕಬೇಡಿ. ತೊಂಬತ್ತೊಂಬತ್ತು ಭಾಗದ ಜನಗಳು ಮಾಡುವಂತಹ ಒಂದು ಕೆಲಸ ಏನಪ್ಪ ಅಂತಂದರೆ ಡಸ್ಟ್ಬಿನ್ಗೆ ತೊಗೊಂಡು ಹೋಗಿ ಈ ಒಂದು ನಿರ್ಮಾಲ್ಯದ ಹೂವುಗಳನ್ನು ಹಾಕುವಂಥದ್ದು. ಪ್ರತಿನಿತ್ಯ ಕೂಡ ಆ ಭಗವಂತನಿಗೆ ಏರಿಸಿದಂತಹ ಹೂವಿನಲ್ಲಿ ಭಗವಂತನ ಚೈತನ್ಯ ಶಕ್ತಿ ಇರುತ್ತೆ. ಅದನ್ನು ಮೊದಲು ನಾವು ಆಘ್ರಾಣಿಸಬೇಕು. ಅಂದರೆ ನಮ್ಮ ಮೂಗಿನ ಮುಖಾಂತರ ವಾಸನೆಯನ್ನು ಆಘ್ರಾಣಿಸಿ ಆನಂತರ ನಮ್ಮ ತಲೆ ಮೇಲೆ ಇಟ್ಕೊಂಡು ಅದನ್ನು ನಿರ್ಮಾಲ್ಯಂ ವಿಸೃಜ್ಯ ಅಂತ ಹೇಳ್ತಾರೆ. ಆಮೇಲೆ ಅದನ್ನು ತೆಗಿಬೇಕು. ತೆಗೆದು ಒಂದು ಕವರಲ್ಲಿ ಹಾಕ್ಕೊಂಡು ನಾವು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಗಳಿಗೆ ಹೋದಾಗಲೋ ಅಥವಾ ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾರು ತುಳಿದೇ ಇರೋ ಅಂತಹ ಜಾಗ, ಪ್ರವಾಹ ಬಂದಾಗ, ಮಳೆ ಬಂದಾಗ ಅದು ಮಣ್ಣಲ್ಲಿ ಹೋಗುವಂತಹ ಒಂದು ವ್ಯವಸ್ಥೆಯಲ್ಲಿ ನಾವು ಹಾಕಬೇಕೇ ಬಿಟ್ಟು ತೊಗೊಂಡು ಹೋಗೋದನ್ನು ಗಲೀಜು ನಾವು ತಿಂದಿರೋ ಪದಾರ್ಥಗಳ ಜೊತೆ, ವೇಸ್ಟ್ ಮಾಡಿರುವಂತಹ ಪದಾರ್ಥಗಳ ಜೊತೆಯಲ್ಲಿ ಸೇರಿಸಬಾರ್ದು. ಎಸ್ಪೆಷಲಿ ವರಮಹಾಲಕ್ಷ್ಮಿ ಪೂಜೆ ಮಾಡಿರುವಂತಹ ಈ ಹೂವುಗಳನ್ನು ಒಂದು ಎರಡು ದಿನ ಮನೆಯಲ್ಲಿ ಇಟ್ಕೊಂಡು ಆ ನಂತರ ಅದನ್ನು ವಿಸರ್ಜನೆ ಮಾಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.